ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 9. ಸರಿ, ನಾವು ಮನೆಗೆ ಹೋಗ್ತೀವಿ, ಲೇಟ್ ಆಗ್ತಿದೆ ಖ್ಯಾತಿ ಹೇಳಿದಾಗ ಸರಿ ಎಂಬಂತೆ ತಲೆ ಆಡಿಸಿದ ಅವ್ಯಯ್. ಗುಲಾಬಿಯವರು ಅಲ್ಲಿರದಿದ್ದರೆ ಅವನೇ ಅವರಿಬ್ಬರನ್ನು ಮನೆಯ ತನಕ ಬಿಡುತ್ತಿದ್ದ. ಅವರ ಭಯವಿಲ್ಲ ಅವನಿಗೆ. ಆದರೆ ತನ್ನನ್ನು ಇಬ್ಬರು ಹುಡುಗಿಯರ ಜೊತೆ ನೋಡಿ ಅಸಮಾಧಾನದಿಂದ ಅವರಿಗೆ ಮಿಡಲ್ ಕ್ಲಾಸ್ ಎಂದು ಅವಮಾನ ಮಾಡಿದರೆ ಎಂಬ ಮುಂದಾಲೋಚನೆಯಿಂದ ಅವರನ್ನು ಮನೆಯ ತನಕ ಬಿಡಲು ಹೋಗಲಿಲ್ಲ ಅವನು. ಖ್ಯಾತಿ ಮುಂದೆ ಹೋದರೆ ಸಹನಾ ಅವಳನ್ನು ಹಿಂಬಾಲಿಸಿದವಳು ಹಿಂದೆ ತಿರುಗಿ ನೋಡಿದಾಗ ಅವ್ಯಯ್ ಕೂಡ ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ. ಚಂದದ ನಗು ಬೀರಿದವಳು ಕಣ್ಣಲ್ಲೇ ಹೋಗಿ ಬರುವೆ ಎಂದಾಗ ಸರಿಯೆಂಬಂತೆ ತಲೆಯಾಡಿಸಿದವ ಕಣ್ಣು ಹೊಡೆದ. ತುಸು ನಾಚಿದವಳು ಮರುಕ್ಷಣವೇ ಉರಿನೋಟ ಬೀರಿ ಅಲ್ಲಿಂದ ಹೊರಟಳು. ಮೇಡಮ್ಗೆ ಕೋಪ ಬಂದಿದೆ, ಹೇಗಪ್ಪ ಇವಳನ್ನು ಸಮಾಧಾನ ಮಾಡೋದು ಎಂದುಕೊಂಡವ ತಾವು ಕಾರಿನಲ್ಲಿ ರೆಸ್ಟೋರೆಂಟ್ಗೆ ಬರುವಾಗ ಅವಳು ಕನ್ನಡಿಯಲ್ಲಿ ತನ್ನನ್ನೇ ಗಮನಿಸುತ್ತಿರುವುದನ್ನು ನೆನೆದಾಗ ಪುಳಕಗೊಂಡ. ಖ್ಯಾತಿ ಹಾಗೂ ಸಹನಾ ಆಟೋ ಹತ್ತಿ ಮನೆಯ ದಾರಿ ಹಿಡಿದರು. ಹಿಂದಿನ ದಿನ ನೋಡಿದ ಅಪರಿಚಿತ ವ್ಯಕ್ತಿಯನ್ನು ಇಂದೂ ಸಹ ನೋಡಿದ್ದಳು ಖ್ಯಾತಿ. ಈ ಮನುಷ್ಯ ಯಾಕೋ ತುಂಬ ವಿಚಿತ್ರವಾಗಿದ್ದಾನೆ, ನಾಳೆ ಮತ್ತೆ ಇವನನ್ನು ಕಂಡ್ರೆ ಇವನ್ ಯಾರು ಏನು ಅಂತ ಪತ್ತೆ ಹಚ್ಚಬೇಕು ಎಂದುಕೊಂಡಳು. ಅದ್ವಿಕ್ ಖ್ಯಾತಿಯ ದಾರಿ ಕಾಯುತ್ತಿದ್ದವ ಅವಳನ್ನು ಕಂಡೊಡನೆ ಓಡಿ ಬಂದು ಅಪ್ಪಿದ. ಪಾಪು ಅಕ್ಕ, ಸ್ಕೂಲಲ್ಲಿ ನನ್ನ ಪರವಾಗಿ ಮಾತಾಡಿದ್ದಕ್ಕೆ thank you ಎಂದ ಮೆಲುದನಿಯಲ್ಲಿ. ನಾನು ಯಾವತ್ತೂ ನಿನ್ನ ಪರಾನೇ ನನ್ನ ಪುಟ್ಟ ರಾಜ್ಕುಮಾರ ಎಂದು ಅವನ ಕೆನ್ನೆ ಹಿಂಡಿದವಳು ಇನ್ನೊಂದು ಸಾರಿ ಹಾಗೆಲ್ಲ ಮಾಡಬಾರ್ದು ಎಂದು ಹೇಳಿ, ಹಾರ್ಲಿಕ್ಸ್ ಕುಡಿದೀಯಾ ಎಂದು ಕಾಳಜಿಯಿಂದ ಕೇಳಿದಳು. ಹ್ಞೂ ಅಕ್ಕ ಎಂದನವ. ಸರಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದವಳು ಅಲ್ಲಿಂದ ತನ್ನ ಕೋಣೆಯತ್ತ ಹೆಜ್ಜೆ ಹಾಕಿದಳು. ಮನೆಗೆ ಹೋದವ ಮೊದಲು ತನ್ನ ಸ್ವೀಟಿಯನ್ನು ಮುದ್ದಿಸಿ ತದನಂತರ ಫ್ರೆಶ್ ಆಗಿ ಬಂದವ ಸ್ವೀಟಿಯ ಜೊತೆ ಅರ್ಧ ತಾಸು ವಾಕಿಂಗ್ ಮಾಡಿ ಬಂದಿದ್ದ. ಅಂದು ರಾತ್ರಿ ಊಟದ ನಂತರ ಸಹನಾಳಿಗೆ ಕರೆ ಮಾಡಿದ. ಅವನ ಅದೃಷ್ಟ ಚೆನ್ನಾಗಿತ್ತೋ ಏನೋ, ಕರೆ ಸ್ವೀಕರಿಸಿದಳು ಅವಳು. ಹಲೋ ಎಂದ ಮೃದುವಾಗಿ. ಹಲೋ ಎಂದವಳ ದನಿಯಲ್ಲಿ ಕೋಪವಿತ್ತು. ಸಹಿ, ನನ್ನ ಮೇಲೆ ಯಾಕೋ ಕೋಪ ಮಾಡ್ಕೊಂಡಿದ್ಯಾ ಅಂತ ಗೊತ್ತಾಯಿತು, ಆದರೆ ಯಾಕೆ ಅಂತ ಗೊತ್ತಾಗಲಿಲ್ಲ ಎಂದವನಿಗೆ ಅವಳ ಕೋಪದ ಹಿಂದಿರುವ ಕಾರಣವೇನೆಂದು ಅರಿಯಲಿಲ್ಲ. ನಿಮ್ಮಮ್ಮ ಮಾತಾಡಿದ್ದು ನೀವು ಕೇಳಿಸ್ಕೊಂಡಿದ್ದೀರಿ ತಾನೆ? ಅವರ ಭಾವಿ ಸೊಸೆ ಬಗ್ಗೆ ಎಷ್ಟು ಕನಸು ಕಟ್ಕೊಂಡಿದ್ದಾರೆ, ಅದರಲ್ಲಿ ಒಂದು ಕ್ವಾಲಿಟಿ ಕೂಡ ಇಲ್ಲ ನನ್ನಲ್ಲಿ. ನಾನು ಅವತ್ತೇ ಹೇಳಿದೆ ನಿಮಗೆ, ನಮ್ಮಿಬ್ಬರ ಸ್ಟ್ಯಾಟಸ್ ಮ್ಯಾಚ್ ಆಗಲ್ಲ, ನೀವು ಕಂಪನಿಯ ಒಡೆಯ, ನಾನೊಬ್ಬಳು ಸಾಮಾನ್ಯ ಎಂಪ್ಲಾಯಿ. ಆದರೆ ಕೇಳಿದ್ರ ನನ್ನ ಮಾತನ್ನು? ಇವಾಗ ನೋಡಿ ಎಂದವಳು ಬಿಕ್ಕುವ ಸದ್ದು ಕೇಳಿಸಿದಾಗ, ನಾನು ಈಗಲೇ ನಿಮ್ಮ ಮನೆ ಹತ್ರ ಬರ್ತೀನಿ ಎಂದ ಅವಳ ಮೇಲಿನ ಕಾಳಜಿಯಿಂದ.
ಅವಿ, ಅದೆಲ್ಲೇನೂ ಬೇಡ, I'm okay ಎಂದಳು. ಅವನಿಗೆ ತನ್ನ ಮೇಲಿರುವ ಕಾಳಜಿಯ ಅರಿವಿತ್ತು ಅವಳಿಗೆ. ಹಾಗಾದರೆ ನೀನು ಮೊದಲು ಅಳು ನಿಲ್ಲಿಸು ಎಂದ. ಹ್ಞೂ ಸರಿ, ನೀನು ಹೀಗೆ ಹೇಳಿದರೆ ನಂಗೆ ಸಮಾಧಾನ ಆಗಲ್ಲ ಎಂದವ ಕರೆ ಸ್ಥಗಿತಗೊಳಿಸಿ ವಿಡಿಯೋ ಕಾಲ್ ಮಾಡಿದ ಅವಳನ್ನು ನೋಡುವ ಸಲುವಾಗಿ. ನೋಡಿ, ನಾನೀಗ ಅಳ್ತಿಲ್ಲ ಎಂದಳು ನಗುಮೊಗದಿಂದ. ಅಮ್ಮನ ವಿಷಯಕ್ಕೆ ನಿಂಗೆ ಬೇಸರವಾಗಿದೆ ಅಂತ ಗೊತ್ತು, I am sorry. ಆದರೆ ಅಪ್ಪಂಗೆ ನಮ್ಮ ವಿಷಯ ಗೊತ್ತಲ್ಲ, ಅವರ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಲ್ಲ, ಮತ್ತ್ಯಾಕೆ ಈ ಬೇಸರ? ಅವಳನ್ನು ಸಂತೈಸಿದ. ಮಾವ ಯಾವಾಗ ಬರ್ತಾರೆ ಕೇಳಿದಳು ಬಿಸ್ನೆಸ್ ವಿಷಯವಾಗಿ ವಿದೇಶಕ್ಕೆ ಹೋಗಿರುವ ಪ್ರತಾಪ್ರವರನ್ನು ನೆನೆದು. ನಾಡ್ದು ಬರ್ತಾರೆ. ಆದರೂ ನಿಮ್ಮಮ್ಮ ಒಪ್ಪದೆ ನಮ್ಮ ಮದುವೆ ಹೇಗೆ ಎಂದಳು ಬೇಸರದಿಂದ. ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಾ? ಹ್ಞೂ. ಹಾಗಾದರೆ ಹೆಚ್ಚು ಯೋಚಿಸದೆ ಆರಾಮಾಗಿ ಮಲಗು, ಅಮ್ಮನನ್ನು ಹೇಗೆ ಒಪ್ಪಿಸಬೇಕು ಅಂತ ನಂಗೆ ಗೊತ್ತು ಎಂದವನ ಮಾತಿನಲ್ಲಿ ದೃಢತೆ ಇತ್ತು. ಸರಿ, ನಾಳೆ ಆಫೀಸಲ್ಲಿ ಸಿಗ್ತೀನಿ, ಬಾಯ್, ಗುಡ್ ನೈಟ್ ಎಂದವಳು ಏನೋ ನೆನಪಿಸಿಕೊಂಡವಳಂತೆ. ಸಾರಿ ಅವಿ, ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಮನೆಗೆ ಬಂದುಬಿಟ್ಟೆ, ಅದು ನಿಮ್ಮನೆ ಅಂತ ನಂಗೆ ಗೊತ್ತಿರಲಿಲ್ಲ ಎಂದಳು. ಅದಕ್ಕೆ ಸಾರಿ ಯಾಕೆ? ನನ್ನ ಸ್ವೀಟಿನ ನನಗೆ ವಾಪಸ್ ಕೊಟ್ಟಿದ್ದಕ್ಕೆ ತುಂಬ thanks ಸಹಿ ಎಂದ ಖುಷಿಯಿಂದ. ನಿಮ್ಮ ಸ್ವೀಟಿ ಅಂತ ಗೊತ್ತಾಗಿದ್ರೆ ಬೆಳಗ್ಗೆ ನಿಮಗೆ ಕಾಲ್ ಮಾಡಿ ಹೇಳ್ತಿದ್ದೆ ಎಂದವಳೇ ಸ್ವೀಟಿ ಹೇಗೆ ಅಷ್ಟು ದೂರ ಬಂದಳು ಎಂದು ಕೇಳಿದಳು. ನಿಂಗೂ ಗೊತ್ತಲ್ವಾ ನಮ್ಮಮ್ಮಂಗೆ ಸ್ಟೇಟಸ್ ಭೂತ ಹಿಡಿದಿದೆ ಅಂತ. ಸ್ವೀಟಿನ ಸಾಕಿದರೆ ಇಮೇಜ್ ಡ್ಯಾಮೇಜ್ ಆಗುತ್ತೆ ಅಂತ ಸ್ವೀಟಿನ ದೂರ ಎಲ್ಲಾದರೂ ಬಿಟ್ಟು ಬರೋಕೆ ಸೋಮು ಅಂಕಲ್ಗೆ ಹೇಳಿದ್ದಾರೆ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು, ಸ್ವೀಟಿ ನಿನ್ನ ಕಣ್ಣಿಗೆ ಬಿದ್ದಳು, ನನಗೆ ವಾಪಸ್ ಸಿಕ್ಕಿದ್ಲು ಎಂದ ಭಾವುಕನಾಗಿ. ಹಾಗಾದರೆ ಇವಾಗವರು ಸ್ವೀಟಿಗೆ ಮತ್ತೇನಾದರೂ ತೊಂದರೆ ಕೊಟ್ಟರೆ? ಆತಂಕದಿಂದ ಪ್ರಶ್ನಿಸಿದಳು. ಹಾಗೇನೂ ಆಗಲ್ಲ, ನಿನ್ನೆ ರಾತ್ರಿ ಸ್ವೀಟಿನ ನೋಡಿ ಕೋಪ ಮಾಡಿಕೊಂಡ್ರು. ಸ್ವೀಟಿ ಈ ಮನೇಲಿರೋದು ಇಷ್ಟವಿಲ್ಲ ಅಂದರೆ ಅವಳ ಜೊತೆ ನಾನು ಕೂಡ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದೆ, ಅದಕ್ಕೆ ಇವಾಗ ಸುಮ್ಮನಾಗಿದ್ದಾರೆ ಎಂದ ನಗುತ್ತಲೇ. ಡ್ರಾಮೆ ಬಾಜ್ ಎಂದು ನಕ್ಕಳು. ಸರಿ ಮಲ್ಕೋ, bye, good night, sweet dreams ಎಂದವ ಕರೆ ಸ್ಥಗಿತಗೊಳಿಸಿದ. ಇಬ್ಬರಿಗೂ ಮನಸ್ಸು ಬಿಚ್ಚಿ ಮಾತನಾಡಿದ್ದರಿಂದ ಮನಸ್ಸಿಗೆ ಕೊಂಚ ನೆಮ್ಮದಿ ಅನಿಸಿತು. ಇಬ್ಬರು ತಮ್ಮ ಪ್ರೀತಿಯ ಬಗ್ಗೆ ನೆನೆದು ಹಾಗೆ ನಿದ್ರಾದೇವಿಗೆ ಶರಣಾದರು. 2 ವರ್ಷಗಳ ಹಿಂದೆ ಪ್ರತಾಪ್ರವರು ಆಫೀಸ್ ಜವಾಬ್ದಾರಿಯನ್ನು ಅವ್ಯಯಿಗೆ ವಹಿಸಿದ್ದರು. ಸಹನಾ ಆದಾಗಲೇ ಅಲ್ಲಿ ಕೆಲಸ ಮಾಡುತ್ತಿದ್ದಳು. ಅವನು ಆಫೀಸಿಗೆ ಬರಲು ಪ್ರಾರಂಭಿಸಿದಾಗಿನಿಂದ ಸಹನಾಳನ್ನು ಗಮನಿಸುತ್ತಿದ್ದ. ಅವಳ ಗುಣ ನಡತೆ ಅವನಿಗೆ ಮೆಚ್ಚುಗೆಯಾಗಿತ್ತು.
ತಾಯಿ ಇದ್ದರೂ ಅವರ ಪ್ರೀತಿ ಸಿಗಲಿಲ್ಲ. ತನ್ನ ಮಡದಿಯಾಗಿ ಬರುವವಳಾದರೂ ತನ್ನನ್ನು ತುಂಬ ಪ್ರೀತಿಸಬೇಕು ಎಂಬ ಇಚ್ಛೆ ಹೊಂದಿದ್ದ. ಅವನ ಮನಮೆಚ್ಚಿದ ಮೊದಲ ಹುಡುಗಿ ಸಹನ. ಒಂದು ದಿನ ಅವಳ ಬಳಿ ನೇರವಾಗಿ ತನ್ನ ಪ್ರೀತಿಯನ್ನು ಹೇಳಿಯೇ ಬಿಟ್ಟಿದ್ದ. ಅವಳಿಗೂ ಅವನ ಬಗ್ಗೆ ಗೌರವ, ಪ್ರೀತಿ, ಕಾಳಜಿ ಎಲ್ಲವೂ ಇತ್ತು. ಆದರೆ ನಾನು ಮಧ್ಯಮ ವರ್ಗದ ಕುಟುಂಬದ ಹುಡುಗಿ, ನೀವು ಈ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವವರು. ನಮ್ಮಿಬ್ಬರ ಅಂತಸ್ತಿನಲ್ಲಿ ಆಕಾಶ ಭೂಮಿಯಷ್ಟು ಅಂತರವಿದೆ. ಆದುದರಿಂದ ನನ್ನನ್ನು ಮರೆತು ನಿಮ್ಮ ಅಂತಸ್ತಿಗೆ ಸರಿಹೊಂದುವ ಹುಡುಗಿಯನ್ನು ನೋಡಿ ಮದುವೆಯಾಗಿ ಎಂದಿದ್ದಳು. ಮುಂದೆ ತಮ್ಮಿಬ್ಬರ ಮದುವೆಗೆ ಅಂತಸ್ತಿನ ಅಂತರ ತೊಂದರೆಯಾಗಬಹುದು. ಆಗ ನೋವನುಭವಿಸುವುದಕ್ಕಿಂತ ಈಗಲೇ ದೂರವಿರುವುದು ಒಳಿತು ಎಂದುಕೊಂಡು ಆದಷ್ಟು ಅವನಿಂದ ಅಂತರ ಕಾಯ್ದುಕೊಂಡಿದ್ದಳು. ಅವಳ ಈ ನಡೆ ಅವನಿಗೆ ತುಂಬ ಬೇಸರ ತರಿಸಿತ್ತು. ಆದರೂ ಅವಳ ಪ್ರೀತಿಗೋಸ್ಕರ ತಾಳ್ಮೆಯಿಂದ ಕಾಯುತ್ತಿದ್ದ. ಹೀಗೆ 1.5 ವರ್ಷ ಕಳೆದಿತ್ತು. ಸಹನಾ ತಾನು ನೋವನುಭವಿಸಿ ಅವ್ಯಯಿಗೂ ನೋವು ನೀಡುತ್ತಿದ್ದಳು. ಖ್ಯಾತಿ ಹಾಗೂ ಸಹನಾ ಬೇರೆ ಬೇರೆ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದರು. ವಾರಕ್ಕೊಮ್ಮೆಯಾದರೂ ಮನೆಯ ಸಮೀಪವಿರುವ ಪಾರ್ಕಿನಲ್ಲಿ ಭೇಟಿಯಾಗುತ್ತಿದ್ದರು. ಮಂಕಾಗಿರುವ ಗೆಳತಿಯನ್ನು ಗಮನಿಸಿದ ಖ್ಯಾತಿ, ಸಹನಾ, ಏನಾಗಿದೆ ನಿಂಗೆ? ಮೊದಲಿನ ಥರ ನನ್ನ ಜೊತೆ ಮಾತಾಡ್ತಿಲ್ಲ ನೀನು ಎಂದು ಪ್ರಶ್ನಿಸಿದಾಗ, ಖ್ಯಾತಿ, ಒಂದು ಹುಡುಗ ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ದ ಅಂತ ಅನ್ಕೋ. ಹುಡುಗ ರಿಚ್, ಹುಡುಗಿ ಮಿಡಲ್ ಕ್ಲಾಸ್. ಇಬ್ಬರಿಗೂ ಮನಸ್ಸಲ್ಲಿ ತುಂಬ ಪ್ರೀತಿ ಇರುತ್ತೆ. ಆದರೆ ಅವಳು ಅವನ ಪ್ರೀತಿಯನ್ನು ನಿರಾಕರಿಸಿದಳು. ಯಾಕೆಂದರೆ ಮುಂದೆ ಅವರ ಅಂತಸ್ತಿನ ಅಂತರ ಅವರ ಪ್ರೀತಿಯನ್ನು ಅಪೂರ್ಣಗೊಳಿಸಿದರೆ ಎಂದು. ಆದರೆ ಆ ಹುಡುಗ ಈಗಲೂ ಅದೇ ಹುಡುಗಿಯನ್ನು ಪ್ರೀತಿಸ್ತಿದ್ದಾನೆ. ನಿನಗೆ ಏನು ಅನ್ನಿಸ್ತಿದೆ ಆ ಹುಡುಗಿಯ ನಿರ್ಧಾರದ ಬಗ್ಗೆ? ಕೇಳಿದಳು ಗೆಳತಿಯ ಅಭಿಪ್ರಾಯ ತಿಳಿಯಲು. ಆ ಹುಡುಗಿ ಮಾಡಿದ್ದು ಸರಿ. ಈ ಪ್ರೀತಿ ಪ್ರೇಮ ಎಲ್ಲ ಯಾಕೆ ಬೇಕು? ಸುಮ್ಮನೆ ಆರಾಮಾಗಿರಬಹುದಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಎಂಬ ಹಾಡು ಕೇಳಿಲ್ವ ಸಹನಾ? ಆ ಹುಡುಗಿಗೆ ಧೈರ್ಯನೇ ಇಲ್ಲ. ಅವಳು ಪ್ರೀತಿ ಮಾಡ್ದಿರೋದೇ ಒಳ್ಳೆಯದು. ಆ ಹುಡುಗನಿಗೆ ಬುದ್ಧಿ ಇಲ್ಲ. ಆ ಹುಡುಗಿಯ ಹಿಂದೆ ಹೋಗಿ ಪ್ರೀತಿ ಅಂತ ಅಲೆಯೋ ಬದಲು ಹಿತ್ತಲಲ್ಲಿ ಎರಡು ಬಾಳೆಗಿಡ ನೆಡಬಹುದಲ್ಲ, ಬಾಳೆಗೊನೆ ಆದರೂ ಸಿಗುತ್ತೆ. ಪ್ರೀತಿಯ ವಿಷಯ ಅಂತಲ್ಲ, ಯಾವುದೇ ಚಿಕ್ಕ ಚಿಕ್ಕ ವಿಷಯಕ್ಕೂ ಇನ್ನೊಬ್ಬರು ಏನು ಹೇಳ್ತಾರೆ ಎಂಬ ಚಿಂತೆಯೇ 99% ಜನರಿಗೆ. ನಮ್ಮ ಜೀವನ ನಮ್ಮ ಇಷ್ಟ. ಇನ್ನೊಬ್ಬರ ಇಷ್ಟ ಕಷ್ಟಗಳನ್ನು ನೋಡ್ತಾ ಕೂತ್ಕೊಂಡ್ರೆ ನಮ್ಮ ಇಷ್ಟಗಳನ್ನು ನೆರವೇರಿಸೋದು ಯಾವಾಗ? ನಾವು ತಪ್ಪು ಮಾಡ್ತಿಲ್ಲ, ಸತ್ಯದ ದಾರಿಯಲ್ಲಿ ಮುನ್ನಡೆಯುತ್ತಿದ್ದೇವೆ ಎಂದು ನಮ್ಮ ಮನಸ್ಸಾಕ್ಷಿಗೆ ಗೊತ್ತಿದ್ರೆ ಸಾಕಲ್ವಾ? ಯಾಕೆ ಯಾವಾಗಲೂ ಇನ್ನೊಬ್ಬರನ್ನು ಮೆಚ್ಚಿಸಲು ಹೆಣಗಾಡಬೇಕು ಎಂದವಳೇ, ಆ ಹುಡುಗಿ ನೀನಲ್ಲ ತಾನೇ ಎಂದು ಕೇಳಿದಾಗ ತಬ್ಬಿಬ್ಬಾದವಳು, ನಾನಲ್ಲ, ನನ್ನ ಕಲೀಗ್ ಎಂದಳು.
ನೀನು ಹೇಗೆ ಮಂಕಾಗಿರಬೇಡ ಸಹನಾ ಎಂದಳು ಕಾಳಜಿಯಿಂದ. ಗೆಳತಿಗೆ ಬೇಸರವಾಗಬಾರದೆಂದು ಬಾರದ ನಗು ನಕ್ಕಳು. ಖ್ಯಾತಿ ತಿಳಿದೋ ತಿಳಿಯದೆಯೋ ಹೇಳಿದ ಮಾತುಗಳು ಅವಳ ಮನಸ್ಸಿನಲ್ಲಿ ಪ್ರಭಾವ ಬೀರಿದ್ದವು. ಅಂದು ಅವ್ಯಯ್ ಬಗ್ಗೆ ಯೋಚಿಸಿದವಳಿಗೆ ತನ್ನ ಮನಸ್ಸಿನ ಮಾತು ಕೇಳುವುದೇ ಸರಿ ಎಂದನಿಸಿತು. ಮರುದಿನ ಎಂದಿಗಿಂತಲೂ ವೇಗವಾಗಿ ಆಫೀಸಿಗೆ ತಲುಪಿದವಳು ಅವ್ಯಯ್ ಬರುವ ದಾರಿಯನ್ನು ಕಾಯುತ್ತಾ ಕುಳಿತಳು. ಅವಳ ಹೃದಯ ಅವನ ಬರುವಿಕೆಯ ಸೂಚನೆ ನೀಡಿದಾಗ ಎದ್ದು ನಿಂತು ಗುಡ್ ಮಾರ್ನಿಂಗ್ ಎಂದವಳು ಚಂದದ ನಗು ಬೀರಿದಳು. ಅವಳ ನಗು ನೋಡಿ ಅವನಿಗೂ ತುಂಬ ಖುಷಿಯಾಗಿತ್ತು. ಫೈಲ್ ನೆಪ ಹೇಳಿ ಅವನ ಕ್ಯಾಬಿನ್ಗೆ ಹೋದವಳು I love you to ಎಂದು ತಲೆ ತಗ್ಗಿಸಿದಳು. ಅವನಿಗೆ ಎಲ್ಲವೂ ಕನಸಂತೆ ಭಾಸವಾಯಿತು. ಆಗಸದಲ್ಲಿ ತೇಲತೊಡಗಿದನವ. ಅವಳು ಅವನ ಮುಂದೆ ನಿಲ್ಲಲಾಗದೆ ಅಲ್ಲಿಂದ ಹೊರಟಳು. ಸಂಜೆ ತನ್ನ ಕೆಲಸ ಮುಗಿಸಿ ಹೊರಡುವ ಮುನ್ನ ಅವನ ಮೊಬೈಲ್ ನಂಬರ್ ಕೇಳಿ ಪಡೆದಳು. ಇಬ್ಬರೂ ಹೊರಗೆಲ್ಲೂ ಸುತ್ತಾಡಲು ಹೋಗುತ್ತಿರಲಿಲ್ಲ. ಆಫೀಸಿನಲ್ಲೂ ಕೆಲಸದ ವಿಷಯಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತನಾಡುತ್ತಿದ್ದವರು ರಾತ್ರಿ ಫೋನಿನಲ್ಲಿ ಹರಟುತ್ತಿದ್ದರು. ಒಂದು ದಿನ ಅವ್ಯಯ್ ತನ್ನ ತಂದೆಯ ಬಳಿ ಸಹನಾ ವಿಷಯ ಪ್ರಸ್ತಾಪಿಸಿದಾಗ ಅವಳ ಬಗ್ಗೆ ಗೊತ್ತಿದ್ದರಿಂದ ಮದುವೆಗೆ ಸಮ್ಮತಿ ನೀಡಿದ್ದರು. ಆದರೆ ಅವರಿಬ್ಬರಿಗೂ ಇಷ್ಟು ಬೇಗ ಮದುವೆಯಾಗುವ ಇಚ್ಛೆ ಇರಲಿಲ್ಲ. ಆದುದರಿಂದಲೇ ಗುಲಾಬಿಯವರ ಬಳಿ ವಿಷಯವನ್ನು ಪ್ರಸ್ತಾಪಿಸಿರಲಿಲ್ಲ. ಸಹನಾ ತನ್ನ ಪ್ರೀತಿಯ ವಿಷಯವನ್ನು ಖ್ಯಾತಿಗೆ ತಿಳಿಸಿದ್ದಳು. ಆದರೆ ಆತ ಯಾರು ಎಂದು ಮಾತ್ರ ಬಾಯಿ ಬಿಟ್ಟಿರಲಿಲ್ಲ. ಗೆಳತಿಯ ಆಯ್ಕೆ ತಪ್ಪಾಗಲಾರದು ಎಂಬ ನಂಬಿಕೆ ಇದ್ದುದರಿಂದ ಖ್ಯಾತಿ ಅವಳ ಪ್ರೀತಿಯನ್ನು ವಿರೋಧಿಸಿರಲಿಲ್ಲ. ಮುಂದುವರೆಯುವುದು.